ಶ್ರೀಮಂತ ಮನಸ್ಸಿನ ಪ್ರಕೃತಿಯ ಆರಾಧಕರಾದ ನಮ್ಮ ರೈತ ಬಾಂಧವರಿಗೆ ಬೆಳಗಿನ ಶುಭೋದಯ. ಮನೆಯೇ ಮೊದಲ ಪಾಠಶಾಲೆ, ಮಾತೆಯೇ ಮೊದಲ ಗುರು. ಸರ್ವವರ್ಗದ ಗುರುವೃಂದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳು. ವಿಶ್ವ ನಿಯಮದಲ್ಲಿ ಗುರುವಿಗೆ ಮೊದಲ ಸ್ಥಾನವಿದೆ. ವಿಶ್ವ ನಿಯಮದಲ್ಲಿ ನಮ್ಮ ಆಲೋಚನೆಗಳು ಶ್ರೀಮಂತವಾಗಿದ್ದರೆ ನಾವು ಮಾಡುವ ಕೆಲಸಗಳು ನಮ್ಮ ಬದುಕನ್ನು ಶ್ರೀಮಂತವಾಗಿಸುತ್ತವೆ. ಲಕ್ಷ್ಮೀ ಸಮಾನವಾದ ಉತ್ಕೃಷ್ಟವಾದ ತ್ಯಾಜ್ಯಗಳು ಮಣ್ಣಿನ ಜೀವಿಗಳ ಆಹಾರ. ನಾವು ತಿನ್ನುವ ಆಹಾರ ಅಮೃತವಾಗಬೇಕಾದರೆ ಮಣ್ಣಿನ ಜೀವಿಗಳನ್ನು ಸಂರಕ್ಷಿಸಿದರೆ ಆ ಮಣ್ಣಿನ ಜೀವಿಗಳು ನಮ್ಮ ಬದುಕನ್ನು ರೂಪುಗೊಳಿಸುತ್ತವೆ. ಆ ಮಣ್ಣಿನ ಜೀವಿಗಳು ನಮ್ಮ ತೋಟದ ಕಾರ್ಮಿಕರು. ಪ್ರಕೃತಿಯ ಸೃಷ್ಟಿಯಲ್ಲಿ ನಾವೆಲ್ಲ ಭಗವಂತನ ಪಾತ್ರಧಾರಿಗಳು. ವಿಶ್ವಶಕ್ತಿಯನ್ನು ನಂಬಿರುವ ಎಲ್ಲ ರೈತ ಬಾಂಧವರಿಗೂ ಈ ದಿನ ಒಳಿತನ್ನು ಉಂಟು ಮಾಡಲಿ ಎಂಬುದಷ್ಟೇ ನಮ್ಮ ಆರೈಕೆ. ಸರ್ವೇ ಜನೋ ಸುಖಿನೋ ಭವಂತು. ಹಸಿರೆಲೆ ತ್ಯಾಜ್ಯಗಳನ್ನು ಹೆಚ್ಚು ಹೆಚ್ಚಾಗಿ ನಿಮ್ಮ ತೋಟದಲ್ಲಿ ನಿರ್ವಹಣೆ ಮಾಡುವುದರಿಂದ ಮಣ್ಣಿನ ಜೀವಿಗಳು ಹಾಗೂ ನಿಮ್ಮ ತೋಟ ಸಮೃದ್ಧವಾಗಿರುತ್ತೆ. ಎರೆಹುಳು ತುಂಬ ಚೆನ್ನಾಗಿ ಅಭಿವೃದ್ಧಿಯಾಗುತ್ತೆ. Thank you one and all.
ನಮಸ್ತೆ ರೈತ ಬಾಂಧವರೇ, ಇಂದು ನಾವು ಹೊದಿಕೆ ಬೆಳೆಗಳ ಮಹತ್ವ ಹಾಗೂ ಡಾಕ್ಟರ್ ಸಾಯಿಲ್ ಬಳಕೆಯಿಂದ ಮಣ್ಣಿನ ಫಲವತ್ತತೆಯನ್ನು ಹೇಗೆ ಸುಧಾರಿಸಬಹುದು ಎಂಬುದರ ಬಗ್ಗೆ ನಾವು ತಿಳಿಯೋಣ. ಹೊದಿಕೆ ಬೆಳೆಗಳು ನೀರು ಆವಿಯಾಗುವುದನ್ನು ತಡೆಯುತ್ತವೆ. ಇದು ನಿಮಗೆ ಗೊತ್ತಿರತಕ್ಕಂಥ ವಿಚಾರವೇ. ಮಣ್ಣಿನಲ್ಲಿ ತೇವಾಂಶವನ್ನು ದೀರ್ಘಕಾಲದವರೆಗೆ ಉಳಿಸುತ್ತದೆ. ಇದರಿಂದ ನೀರಿನ ಅವಶ್ಯಕತೆ ಕಡಿಮೆ ಆಗ್ತದೆ, ನೀರು ಉಳಿತದೆ. ಹೊದಿಕೆ ಬೆಳೆಗಳು ಸೂರ್ಯನ ಬೆಳಕನ್ನ ತಡೆದು ಕಳೆಗಳು ಬೆಳಿಲಿಕ್ಕೆ ಅವಕಾಶ ಕೊಡೋದಿಲ್ಲ. ಇದು ಬೆಳೆಗಳಲ್ಲಿ ಪೋಷಕಾಂಶಗಳ ಸ್ಪರ್ಧೆಯನ್ನು ಕಡಿಮೆ ಮಾಡ್ತದೆ. ಜೊತೆಗೆ ಮಣ್ಣಿನ ತಾಪಮಾನವನ್ನು ಹತೋಟಿಯಲ್ಲಿಟ್ಕೊಂಡು ಮಣ್ಣಿನ ಆರೋಗ್ಯವನ್ನು ಸುಧಾರಿಸ್ತದೆ. ಹೊದಿಕೆ ಬೆಳೆ ಬೆಳೆಯೋದ್ರಿಂದ ಮಳೆ ಹಾಗೂ ಗಾಳಿ ಯಥೇಚ್ಛವಾಗಿ ಬಂದಾಗ ಮಣ್ಣು ಕೊಚ್ಚಿ ಹೋಗುವುದು, ಅಂದರೆ ಮಣ್ಣಿನ ಸವಕಳಿಯನ್ನು ತಪ್ಪಿಸ್ತದೆ. ಡಾಕ್ಟರ್ ಸಾಯಲ್ ಜೈವಿಕ ಮಣ್ಣು ಪುನರುಜ್ಜೀವನ ಒಳಸುರಿಗಳನ್ನು ಬಳಸೋದ್ರಿಂದ ಹೊದಿಕೆ ಬೆಳೆಗಳ ಲಾಭವನ್ನು ಮತ್ತಷ್ಟು ಹೆಚ್ಚಿಸ್ತದೆ. ಡಾಕ್ಟರ್ ಸಾಯಿಲ್ ಜೈವಿಕ ಒಳಸುರಿಗಳು ಬೆಳೆಗಳಲ್ಲಿ ಆಳವಾದ ಮತ್ತು ಬಲವಾದ ಬೇರುಗಳ ಬೆಳವಣಿಗೆಗೆ ಸಪೋರ್ಟ್ ಮಾಡ್ತವೆ. ಇದರಿಂದ ಬೆಳೆಗಳು ನೀರು ಮತ್ತು ಪೋಷಕಾಂಶಗಳನ್ನು ಒಂದು ಉತ್ತಮವಾಗಿ ಹೀರ್ಕೊಳ್ತವೆ. ಈ ಎಲ್ಲ ಲಾಭಗಳನ್ನು ಪಡೆಯಲು ನಿಮ್ಮ ಮಣ್ಣನ್ನು ಪುನರುಜ್ಜೀವನಗೊಳಿಸಿ ಮತ್ತು ಕೃಷಿಯಲ್ಲಿ ಬದಲಾವಣೆ ತರಲು ಸಿದ್ಧರಿದ್ದೀರಾ? ಹಿಂದೆ ಡಾಕ್ಟರ್ ಸಾಯಿಲ್ ಜೈವಿಕ ಒಳಸುರಿಗಳನ್ನು ಬಳಸಿ ಸುಸ್ಥಿರ ಮತ್ತು ಲಾಭದಾಯಕ ಭವಿಷ್ಯಕ್ಕೆ ಹೆಜ್ಜೆ ಹಾಕಿ.
ಮುಖ ಕಾಣ್ಲಿ ಏನಾಗಮ್ಮ. ಹ್ಞೂ.